ಜನವರಿ 31ಕ್ಕೆ ಮಂಗಳೂರು ನಗರದ ವಿವಿಧೆಡೆ ವಿದ್ಯುತ್ ವ್ಯತ್ಯಯ. ಜನವರಿ 31ರ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 4 ಗಂಟೆಯವರೆಗೆ ಕೊಣಾಜೆ ಉಪಕೇಂದ್ರದಿಂದ ಹೊರಡುವ 11 ಕೆವಿ ಮಂಜನಾಡಿ, 11 ಕೆವಿ ಉಳ್ಳಾಲ ಎಕ್ಸ್‌ಪ್ರೆಸ್, 11 ಕೆವಿ ಫಜೀರ್ ಮತ್ತು 11 ಕೆವಿ ಬೋಳಿಯಾರ್ ಫೀಡರ್‌ಗಳಲ್ಲಿ ಹಾಗೂ 33/11 ಕೆವಿ ತೊಕ್ಕೊಟ್ಟು ಉಪಕೇಂದ್ರದಿಂದ ಹೊರಡುವ 11 ಕೆವಿ ಕುತ್ತಾರು ಮತ್ತು 11 ಕೆವಿ ಸೋಮೇಶ್ವರ ಫೀಡರ್‌ನಲ್ಲಿ ವ್ಯವಸ್ಥೆ ಸುಧಾರಣೆ ಹಾಗೂ ನಿರ್ವಹಣೆಯ ಕಾಮಗಾರಿ ನಡೆಯುತ್ತೆ. ಹೀಗಾಗಿ ತಿಬ್ಲೆಪದವು, ಕುರಿಯ, ರಹಮತ್ ನಗರ, ಪುಲಿತ್ತಾಡಿ, ಸಾಂತ್ಯ, ತಚಾಣಿ, ನೆತ್ತಿಲಪದವು, ಭಜಂಗ್ರೆ, ಬೆಳರಿಂಗೆ ದೇವಸ್ಥಾನ, ಕಲ್ಲರಕೋಡಿ, ತೌಡುಗೋಳಿ, ಮೋರ್ಲ, ಪತೋಲಿಕ್ಕೆ, ಆಳ್ವರಬೆಟ್ಟು, ಕಲ್ಮಿಂಜ, ಬೋಳ ಗ್ರಾಮಚಾವಡಿ, ನ್ಯೂಪಡ್ಪು, ಡಿಕೋ, ಬೈತಾರ್, ದಬ್ಬೇಲಿ, ಕುತ್ತಿಮುಗೇರು, ಸಂಪಿಗೆದಡಿ, ಪಾವೂರು ಉಳಿಯ, ಹರೇಕಳ, ಕಡಪು, ಪಾವೂರು, ಮಲಾರ್, ದುರ್ಗಾ ಕಾಂಪ್ಲೆಕ್ಸ್, ಗಡ್ಡಿಗದ್ದೆ, ಧರ್ಮನಗರ, ಇನೋಳಿ, ಕಿಲ್ಲೂರು, ಕೊಪ್ಪಂಗಿ, ಪಜೀರು, ಮೊಂಟೆಪದವು, ಬರಕಾ, ಬೆಂಗಾಡಿ ಪದವು, ಕಾಪಕಾಡ್, ಪಜೀರು ಹಳೆ ಚರ್ಚ್, ಇನೋಳಿ ಪದವು, ಬಿಡಿಟಿ ಕಾಲೇಜು, ಗುಂಪೆಕಲ್ಲು, ಆರಂತೋಡಿ, ರಬ್ಬರ್ ಫ್ಯಾಕ್ಟರಿ, ಲಕ್ಷ್ಮೀಗುಡ್ಡೆ, ಮೂರುಕಟ್ಟೆ, ಕುಂಪಲ, ಕಣ್ಣೀರುತೋಟ, ಸರಳಾಯ ಕಾಲನಿ, ಕಣ್ಣೀರುತೋಟ ಗುಡ್ಡೆ, ಕೃಷ್ಣ ಮಂದಿರ, ಪಿಲಾರಪಲ್ಲ, ಹನುಮಾನ್ ನಗರ, ಆಶ್ರಯ ಕಾಲನಿ, ಕುಂಪಲ ಶಾಲೆ, ಚೇತನ ನಗರ, ಅಸೈಗೋಳಿ, ಆರ್ವಿ ಆರ್ಕೇಡ್, ಶಾಂತಿಬಾಗ್, ಬಬ್ಬುಗಟ್ಟೆ, ಹೀರಾನಗರ, ನಿತ್ಯಾಧರ ನಗರ, ಪ್ರಕಾಶ್ ನಗರ, ಪಂಡಿತ್ ಹೌಸ್, ಶಿವಾಜಿನಗರ, ಮುಂಡೋಳಿ, ಸೇವಂತಿಗುಡ್ಡೆ, ಗಂಡಿ, ವಿಜೇತನಗರ, ತಾಲಿಪಡ್ಪು, ದಾರಂದಬಾಗಿಲು, ಹೊಸಗದ್ದೆ, ಗ್ರಾಮಚಾವಡಿ, ನ್ಯೂಪಡ್ಪು, ವಿಕೋ ಹರೇಕಳ, ಬೈತಾರ್, ದಬ್ಬೇಲ್, ಕುಡ್ತಮುಗೇರು, ಸಂಪಿಗೆದಡಿ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ವಿದ್ಯುತ್ ನಿಲುಗಡೆ ಮಾಡಲಾಗುತ್ತೆ ಎಂದು ಇಂದು ಸಂಜೆ 5:30ಕ್ಕೆ ಮೆಸ್ಕಾಂ ಇಲಾಖೆ ಪ್ರಕಟಣೆಯಲ್ಲಿ ಮಾಹಿತಿ ನೀಡಿದೆ.